ಸದಾನಂದ ಗೌಡ್ರು, ಈಶ್ವರಪ್ಪನವರು, ಮಾಧುಸ್ವಾಮಿ ಅವರು, ರೇಣುಕಾಚಾರ್ಯ ಕೇವಲ ಇವರಷ್ಟೇ ಮುನಿಸ್ಕೊಂಡಿದ್ದಾರೆ, ಬಿಜೆಪಿನಲ್ಲಿ ಮಾತ್ರ ಬಂಡಾಯ ಇದೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಕಾಂಗ್ರೆಸ್ ಪಕ್ಷ ತನ್ನಲ್ಲಿ ಉಂಟಾದ ಬಂಡಾಯವನ್ನು ಸಮರ್ಥವಾಗಿ ಎದುರಿಸಿದೆ ಅಂತಾನೆ ಎಲ್ಲಾರು ತಿಳ್ಕೊಂಡಿದ್ರು. ಆದ್ರೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಬಂಡಾಯ ಭುಗಿಲೇಳ್ತಾ ಇದೆ. ಅದರಲ್ಲೂ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಪ್ರಭಾವಿ ನಾಯಕರೊಬ್ರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋ ಮುನ್ನೆಚ್ಚರಿಕೆಗಳನ್ನು ಕೊಟ್ಟಿದ್ದಾರೆ. ಈ ಎಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಬಾಗಲಕೋಟೆ ಜಿಲ್ಲೆಯಿಂದ ಕೈ ಟಿಕೆಟ್ ಆಕಾಂಕ್ಷಿಯಾಗಿದ್ರು ವೀಣಾ ಕಾಶಪ್ಪನವರು. ಆದ್ರೆ ವೀಣಾ ಕಾಶಪ್ಪನವರ ಹೆಸರನ್ನ ಸ್ಕ್ರೀನಿಂಗ್ ಕಮಿಟಿಗೆ ಕಳಿಸೇ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಪರ್ಧಿಸಿ ಸೋತಂತ ವೀಣಾ ಕಾಶಪ್ಪನವರು ಮತ್ತೆ ತಮಗೆ ಟಿಕೆಟ್ ಸಿಗುತ್ತೆ ಅಂತ ಅಂದುಕೊಂಡಿದ್ರು. ಆದರೆ ಆ ಟಿಕೆಟ್ ಸಿಗೋ ಲೀಸ್ಟ್ ನಲ್ಲಿ ವೀಣಾ ಕಾಶಪ್ಪನವರ ಹೆಸರೇ ಇರ್ಲಿಲ್ಲ. ಇದು ಗೊತ್ತಾಗಿ ವೀಣಾ ಕಾಶಪ್ಪನವರ ಪತಿ ವಿಜಯಾನಂದ ಕಾಶಪ್ಪನವರು ಸಹ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರು. ಟಿಕೆಟ್ ತಪ್ಪಿದ್ದಕ್ಕೆ ವೀಣಾ ಕಾಶಪ್ಪನವರಂತೂ ಡೆಲ್ಲಿನಲ್ಲಿ ಗಳಗಳ ಅಂತ ಅತ್ತೇ ಬಿಟ್ರು.
Focus focus.
ಪತಿ ವಿಜಯಾನಂದ ಕಾಶಪ್ಪನವರು ಸಹ ಕಾಂಗ್ರೆಸ್ ವಿರುದ್ಧ ವಾಚಾಮಗೋಚರ ದಾಳಿ ನಡೆಸಿದ್ರು. ವಿನಯ್ ಕುಲಕರ್ಣಿ ಅವರು ವೀಣಾ ಕಾಶಪ್ಪನವರ ಮನೆಗೆ ಬಂದು ಸಂಧಾನ ಮಾಡೋದಕ್ಕೆ ಯತ್ನ ಮಾಡಿದ್ರು ನಿನ್ನೆ, ಅದು ಸಹ ವಿಫಲ ಆಗಿದೆ. ಈ ಮೂಲಕ ವೀಣಾ ಕಾಶಪ್ಪನವರು ನಾನು ಕಣದಲ್ಲಿರ್ತೇನೆ, ಕಾಂಗ್ರೆಸ್ ಟಿಕೆಟ್ ಕೊಡ್ಲಿ ಬಿಡ್ಲಿ, ಪಕ್ಷೇತರವಾಗಿ ನಾನು ಸ್ಪರ್ಧೆ ಮಾಡ್ತೇನೆ ಅನ್ನೋ ಎಲ್ಲ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಶಿವಾನಂದ ಪಾಟೀಲ್ ಅವರು ಹೇಳೋದೇನಪ್ಪಾ ಅಂದ್ರೆ, ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೊಟ್ಟಾಗ ನಾವು ಕೆಲಸ ಮಾಡಿರ್ಲಿಲ್ವಾ, ಅದೇ ರೀತಿ ಈಗ ನನ್ನ ಮಗಳನ್ನ ಕಣಕ್ಕಿಳಿಸಿದ್ದೇವೆ, ಅವರು ಸಹ ನಮ್ಮ ಪರವಾಗಿ ಕೆಲಸ ಮಾಡಬೇಕು, ಮಾಡ್ತಾರೆ ಅಂತ ಶಿವಾನಂದ ಪಾಟೀಲ್ ಅವರು ಇಂಡೈರೆಕ್ಟ್ ಆಗಿ ವೀಣಾ ಕಾಶಪ್ಪನವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಮೂಲಕ ನೀವು ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾವು ಸೊಪ್ಪಾಕೋದಿಲ್ಲ, ಸ್ವತಂತ್ರವಾಗಾದ್ರೂ ನಿಲ್ಲಿ, ಬೇರೆ ಪಕ್ಷಕ್ಕೆ ಸೇರಿ ಆದ್ರೂ ನಿಲ್ರಿ, we don't care ಅನ್ನೋ ಸಂದೇಶವನ್ನ ಹಾಲಿ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರ ತಂದೆ ಶಿವಾನಂದ ಪಾಟೀಲ್ ಅವರು ಸೂಚ್ಯವಾಗಿ ವೀಣಾ ಕಾಶಪ್ಪನವರಿಗೆ ಮುಟ್ಟಿಸಿದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ವೀಣಾ ಕಾಶಪ್ಪನವರು ಸಹ ಈಶ್ವರಪ್ಪನವರು ನಡೆದಂತ ನಡೆನೆ ಎಲ್ಲಿ ಅನುಸರಿಸ್ತಾರೋ ಅಂತ ಈಗ ಕಾಂಗ್ರೆಸ್ಗೆ ಟೆನ್ಷನ್ ಶುರುವಾಗಿದೆ. ಆ ಕಡೆ ಈಶ್ವರಪ್ಪನವರು ಸಹ ಸ್ವತಂತ್ರವಾಗಿ ಬಿಜೆಪಿ ವಿರುದ್ಧ ಸ್ಪರ್ಧೆ ಮಾಡೋ ನಿರ್ಧಾರನ ತೆಗೆದುಕೊಂಡಿದ್ದಾರೆ. ಅಂತಹುದೇ ಪರಿಸ್ಥಿತಿಯನ್ನು ಈಗ ಕಾಂಗ್ರೆಸ್ನ ಪಕ್ಷ ತನ್ನ ಒಬ್ಬ ಅಭ್ಯರ್ಥಿ ವೀಣಾ ಕಾಶಪ್ಪನವರಿಂದ ಎದುರಿಸ್ತಾ ಇದೆ. ಸಾಕಷ್ಟು ಜನ ಪಕ್ಷಾತೀತವಾಗಿ ನನ್ನ ಬೆಂಬಲಕ್ಕಿದ್ದಾರೆ.
ಹಾಗಾಗಿ ನಾನು ಸ್ಪರ್ಧೆ ಮಾಡೋದು ಖಚಿತ ಅಂತಾನೆ ಹೇಳ್ತಾರೆ ವೀಣಾ ಕಾಶಪ್ಪನವರು. ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ನಾಯಕರು ನನ್ನನ್ನು ಸಭೆಗೆ ಬನ್ನಿ ಅಂತ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ನಿರ್ಧಾರ ಏನಾಗುತ್ತೋ ನೋಡೋಣ, ಅದರ ನಂತರ ಅದರ ನಂತರ ನನ್ನ ಸ್ಪರ್ಧೆಯನ್ನು ಖಚಿತಪಡಿಸ್ತೀನಿ ಅಂತಾರೆ ವೀಣಾ ಕಾಶಪ್ಪನವರು. ಸಭೆಯಲ್ಲಿ ನನ್ನ ಪರವಾಗಿ ನಿರ್ಣಯ ಬರಲೇಬೇಕು, ವ್ಯತಿರಿಕ್ತವಾಗಿ ಏನಾದರೂ ನಿರ್ಣಯ ಬಂದ್ರೆ ನಾನು ಕಣಕ್ಕಿಳಿಯೋದು ಫಿಕ್ಸ್ ಅಂತ ಈಗಲೇ ಸಂದೇಶ ರವಾನೆ ಮಾಡಿದ್ದಾರೆ ಇಪ್ಪತ್ತೆಂಟರ ಸಭೆಗೆ. ನನಗೆ ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕೆ ನ್ಯಾಯ ಒದಗಿಸಿಕೊಡಿ ಅಂತ ನಾನು ಕೇಳ್ತಾ ಇದ್ದೇನೆ. ನನಗೆ ನನ್ನ ಸಮುದಾಯದವರು ಈಗ ಆಲ್ರೆಡಿ ಬೆಂಬಲ ಘೋಷಿಸಿದ್ದಾರೆ. ನಾನು ಏನೇ ನಿರ್ಧಾರ ತೆಗೆದುಕೊಂಡ್ರು ಅವರ ಬೆಂಬಲ ನನಗೆ ಇರುತ್ತೆ ಅಂತ ಅಭಯ ಕೊಟ್ಟಿದ್ದಾರೆ. ನೀವು ಯಾವುದಕ್ಕೂ ಕೂಡ ಎದೆಗುಂದಬೇಡಿ, ನೀವು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಾ, ನಿಮಗೆ ಟಿಕೆಟ್ ಸಿಗಬೇಕು, ಸಿಗುತ್ತೆ ಅನ್ನೋ ವಿಶ್ವಾಸವನ್ನು ನನ್ನ ಕಾರ್ಯಕರ್ತರು ಮತ್ತು ಸಮುದಾಯದವರು ನನಗೆ ತುಂಬಿದ್ದಾರೆ ಅಂತಾರೆ ವೀಣಾ ಕಾಶಪ್ಪನವರು.
ಕ್ಷೇತ್ರದಲ್ಲಿ ಸಂಪರ್ಕದಲ್ಲಿ ಇದ್ದೀನಿ, ಜನರ ಸಂಪರ್ಕದಲ್ಲಿ. ಒಂದೇ ನನ್ನ ಕ್ಷೇತ್ರದ ಜನ ಇವತ್ತು ಮನವಿ ಮಾಡ್ಕೊಂಡಿರೋದು, ನಿಮ್ಮ ಒಂದು ಕಣ್ಣೀರು ಬಿಂದುನೂ ಭೂಮಿಗೆ ಬೀಳಬಾರ್ದು, ನಮಗೆ ಭಾಳ ನೋವಾಗಿದೆ, ನೀವು ಪಕ್ಷೇತರ ನಿಂತರೂ ನಾವು ಮಾಡ್ತೀವಿ, ನಿಮ್ಮ ನಿರ್ಧಾರಕ್ಕೆ ನಾವು ಬದ್ಧ ಅಂತೇಳಿ ಪ್ರತಿಯೊಬ್ಬರು ಕೂಡ ಹೇಳಿದ್ದಾರೆ. ಇವತ್ತು ಸಾಕಷ್ಟು ಕಡೆ ಮಂಗಳೂರಾಗಿರ್ಬೋದು, ಸಾಕಷ್ಟು ಕಡೆಯಿಂದ ಕರೆಗಳು ಬರ್ತಾ ಇದ್ದಾವೆ. ನೀವು ಯಾವುದಕ್ಕೆ ಕೂಡ ಎದೆಗುಂದಬೇಡಿ, ನೀವು ಕೆಲಸ ಮಾಡಿರುವಂಥದ್ದು ನಾವು ನೋಡಿದ್ದೀವಿ, ನಿಮಗೆ ಸಿಗಬೇಕಾಗಿತ್ತು ಟಿಕೆಟು ಅಂತೇಳಿ ಎಲ್ಲ ಕಡೆಯಿಂದ ಕೂಗು ಬರ್ತಾ ಇದೆ. ಈ ಒಂದು ವಿಶ್ವಾಸದಲ್ಲಿ ಮುಂದಿನ ಬರುವಂಥ ಇಪ್ಪತ್ತೆಂಟನೇ ತಾರೀಕು ಏನು ಸಭೆ ನಿರ್ಮಾಣವನ್ನು ನಿರ್ಧಾರವನ್ನು ತಗೋತಾರೆ ಅದನ್ನು ನಾವು ನೋಡಬೇಕು. ಖಂಡಿತವಾಗ್ಲೂ ಪಕ್ ಕಣದಲ್ಲಿರೋದಂತೂ ಗ್ಯಾರಂಟಿ, ನಾನು ಇನ್ನು ಸರಿ ಮಾತಿಲ್ಲ. ನನ್ಗೆ ನನ್ನ ಪತಿಯವರು ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿರ್ಬೋದು, ಅವರನ್ನು ಹೊರಗಿಟ್ಟು ಚುನಾವಣೆ ಮಾಡುವಂಥ ಶಕ್ತಿ ನನಗಿದೆ. ನನ್ನ ಜಿಲ್ಲೆಯ ಜನರು ನನ್ನ ಜೊತೆಗಿದ್ದಾರೆ. ಇವತ್ತು ಅವರನ್ನು ನಾನು ಇದರಲ್ಲಿ ಹೇಳುತ್ತಾರಲ್ಲ, ಅವರ ಒಂದು ಇದಕ್ಕೆ ನಾನು ಏನೂ ಅಡ್ಡಿಪಡಿಸಲ್ಲ. ನನಗೆ ಸೂಕ್ತವಾದಂಥ ನ್ಯಾಯ ಕೊಟ್ಟರೆ ನಾನು.
ಇನ್ನು ಬಿ ಫಾರ್ಮ್ ಕೊಟ್ಟಿಲ್ಲ, ಅದಕ್ಕೆ ಇನ್ನು ಕಾಲಾವಕಾಶ ಇದೆ, ಈಗಲೂ ಸಹ ಟಿಕೆಟ್ ನ ರಿವರ್ಸ್ ಮಾಡಬಹುದು ಅನ್ನೋ ವಿಶ್ವಾಸದಲ್ಲೇ ಇದ್ದಾರೆ ವೀಣಾ. ನನ್ನ ಪತಿ ವಿಜಯಾನಂದ ಕಾಶಪ್ಪನವರು ಕಾಂಗ್ರೆಸ್ನ ಶಾಸಕರಿರ್ಬೋದು, ಆದ್ರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಅವರನ್ನು ಹೊರಗಿಟ್ಟು ಚುನಾವಣೆ ಮಾಡೋ ಶಕ್ತಿ ನನಗಿದೆ, ಹಾಗಾಗಿ ನನ್ನ ನಿರ್ಧಾರ ನಂದು, ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ಅಚಲ. ಇಪ್ಪತ್ತೆಂಟರ ಸಭೆಗೆ ಹೋಗ್ತೀನಿ, ಅಲ್ಲೇನಾದ್ರೂ ನನಗೆ ವ್ಯತಿರಿಕ್ತ ನಿರ್ಣಯ ಬಂತು ಅಂದ್ರೆ ನನ್ನ ಸ್ಪರ್ಧೆ ಅಚಲ ಅಂತ ಇದೇ ಸಂದರ್ಭದಲ್ಲಿ ವೀಣಾ ಕಾಶಪ್ಪನವರು ಕನ್ಫರ್ಮ್ ಸಹ ಮಾಡ್ತಾರೆ. ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೈ ತಪ್ತಾ ಇದ್ದಂತೆ ಅವರ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಬಾಗಲಕೋಟೆನಲ್ಲಿ ಕಾಂಗ್ರೆಸ್ನ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಮೊದಲ ಪಟ್ಟಿಯಲ್ಲಿ ಏಳು ಜನರ ಹೆಸರನ್ನು ಕಾಂಗ್ರೆಸ್ ಕರ್ನಾಟಕಕ್ಕೆ ಸೂಚಿಸಿತ್ತು. ಎರಡನೇ ಪಟ್ಟಿಯಲ್ಲಿ ಹದಿನೇಳು ಜನರ ಹೆಸರನ್ನು ಕಾಂಗ್ರೆಸ್ ಪಕ್ಷ ಅನೌನ್ಸ್ ಮಾಡಿತ್ತು. ಇದರಲ್ಲಿ ವೀಣಾ ಕಾಶಪ್ಪನವರ ಹೆಸರು ಇರಲಿಲ್ಲ. ಪಟ್ಟಿಯಲ್ಲಿ ಬಹುತೇಕರಿಗೆ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಲಾಗಿತ್ತು. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಗೆಲುವೊಂದೇ ಮಾನದಂಡ ಆಗಿದೆ.
ವೀಣಾ ಕಾಶಪ್ಪನವರ ಅಳಲು ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯ ಪಿ ಸಿ ಗದ್ದಿಗೌಡರ ವಿರುದ್ಧ ನಾನು ಸ್ಪರ್ಧೆ ಮಾಡಿದ್ದೆ, ಸೋತಿದ್ದೆ. ಈಗ ವಾತಾವರಣ ಬದಲಾಗಿದೆ. ಕಾಂಗ್ರೆಸ್ ಪಕ್ಷ ಈ ಕ್ಷೇತ್ರದಲ್ಲಿ ಗೆಲ್ಲುವ ವಾತಾವರಣ ಇದೆ. ನಮ್ಮ ಕಾಂಗ್ರೆಸ್ನ ಕೈ ಎಂ ಎಲ್ ಎಗಳು ಈ ಕ್ಷೇತ್ರದಲ್ಲಿ ಜಾಸ್ತಿ ಇದ್ದಾರೆ. ಸೋಲ್ಬೇಕಾದ್ರೆ ನನಗೆ ಟಿಕೆಟ್ ಕೊಟ್ರಿ, ಈಗ ಗೆಲ್ಲುವ ಸಂದರ್ಭ ಬಂದಿದೆ, ಈಗ ಮತ್ತೆ ನನಗೆ ಟಿಕೆಟ್ ನಿರಾಕರಿಸ್ತಾ ಇದ್ದೀರಾ, ಇದು ನನಗೆ ಮಾಡ್ತಾ ಇರೋ ಅನ್ಯಾಯ ಅಂತಾರೆ ವೀಣಾ ಕಾಶಪ್ಪನವರು. ಪತಿ ವಿಜಯಾನಂದ ಕಾಶಪ್ಪನವರ ಒತ್ತಡ ಮತ್ತು ಪಂಚಮಸಾಲಿ ಸ್ವಾಮೀಜಿ ಜಯಮೃತ್ಯುಂಜಯ ಸ್ವಾಮೀಜಿಯವರು ಮಾಡಿದಂತ ಲಾಬಿಯ ಹೊರತಾಗೂ ಸಹ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಸಿಕ್ಕಿಲ್ಲ. ವೀಣಾ ಅವರ ಬೆಂಬಲಿಗ ಕಾಂಗ್ರೆಸ್ ಕಾರ್ಯಕರ್ತರು ಹೇಳೋದೇನಪ್ಪಾ ಅಂದ್ರೆ, ಪಕ್ಕದ ಜಿಲ್ಲೆಯವರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ನಮ್ಮ ಜಿಲ್ಲೆ ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು, ನಾವು ಈ ಬಾರಿ ಸಂಯುಕ್ತ ಪಾಟೀಲ್ರಿಗೆ ಬೆಂಬಲ ಕೊಡೋದಿಲ್ಲ, ಈಗಲೂ ಕಾಲ ಮಿಂಚಿಲ್ಲ, ಬಿ ಫಾರ್ಮ್ ಇನ್ನೂ ಕೊಟ್ಟಿಲ್ಲ, ಟಿಕೆಟ್ ನ ಚೇಂಜ್ ಮಾಡಿ ವೀಣಾರಿಗೆ ಟಿಕೆಟ್ ಕೊಡಿ ಅನ್ನೋ ಒತ್ತಡನ ಏರ್ತಾ ಇದ್ದಾರೆ. ಈ ಕಡೆ ವಿಜಯಾನಂದ ಕಾಶಪ್ಪನವರು ಸಹ ಸವಾಲಾಗ್ತಾರೆ ಕಾಂಗ್ರೆಸ್ಗೆ. ಶಿವಾನಂದ ಪಾಟೀಲ್ ಅವರು ತಮ್ಮ ಪುತ್ರಿ ಸಂಯುಕ್ತ ಪಾಟೀಲ್ ಅವರನ್ನು ಹೆಂಗೆ ಗೆಲ್ಲಿಸ್ಕೊಂಡು ಬರ್ತಾರೆ ನಾನು ನೋಡ್ತೀನಿ.
ಸಂಯುಕ್ತ ಪಾಟೀಲ್ ಬಗ್ಗೆ ನಾನೇನು ಕೆಟ್ಟದ್ದು ಹೇಳಕ್ ಹೋಗೋದಿಲ್ಲ. ಆದ್ರೆ ಆ ಯಮ್ಮ ಒಂದ್ ದಿವಸ ಆದ್ರೂ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲಾದ್ರೂ ಯಾವ ಶಾಸಕರಿಗಾದ್ರೂ ಭೇಟಿ ಆಗಿರ್ಬೇಕಲ್ಲ. ಯಾರಿಗೂ ಕೂಡ ಭೇಟಿಯಾಗಿಲ್ಲ, ಯಾವ ಶಾಸಕರು ಕೂಡ ಅವ್ರ ಪರವಾಗಿ ಹೇಳಿಲ್ಲ. ಇವತ್ತು ಯಾರು ಗೊತ್ತಿರ್ಬೇಕಲ್ಲ, ಅಟ್ಲೀಸ್ಟ್ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು. ನೀವು ಒಬ್ಬ, ನಾನು ಒಬ್ಬ ಶಾಸಕನಾದವನೀಗ ನಾನು ನಾಲ್ಕು ಬೇರೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ತೊಗೊಂಡಿದ್ದೀನಿ.
ಸಂಯುಕ್ತ ಪಾಟೀಲ್ ಯಾರು ಅಂತ ಕ್ಷೇತ್ರದ ಜನತೆಗೆ ಗೊತ್ತೇ ಇಲ್ಲ. ಯಾರ ಅಭಿಪ್ರಾಯ ಕೇಳಿ ನೀವು ಟಿಕೆಟ್ ಕೊಟ್ರಿ? ನಾನು ಇಲ್ಲಿ ಶಾಸಕನಿದ್ದೇನೆ, ನನ್ನನ್ನು ಯಾರೂ ಸಂಪರ್ಕಿಸಿಲ್ಲ, ನನ್ನ ಅಭಿಪ್ರಾಯ ಯಾರೂ ಕೇಳಿಲ್ಲ. ಗೆಲ್ಲೋ ಅಭ್ಯರ್ಥಿಗೆ ಟಿಕೆಟ್ ತಪ್ಪಿಸಿ ಈಗ ಸೋಲುವಂತ ಅಭ್ಯರ್ಥಿಗೆ ಹೊರಗಿನ ಜಿಲ್ಲೆಯವರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಇದು ನಮಗೆ ಮಾಡಿರೋ ಅನ್ಯಾಯ ಅಂತಾರೆ ವೀಣಾ ಅವರ ಪತಿ ವಿಜಯಾನಂದ ಕಾಶಪ್ಪನವರ್. ವೀಣಾ ಕಾಶಪ್ಪನವರನ್ನು ತುಳಿಯೋದಕ್ಕೇನಾದ್ರೂ ಪ್ರಯತ್ನಗಳು ನಡೀತಾ ಅನ್ನೋ ಅನುಮಾನಗಳು ಮೂಡ್ತಾ ಇದಾವೆ. ಯಾಕೆ ಅಂದ್ರೆ ವೀಣಾ ಕಾಶಪ್ಪನವರೇ ಹೇಳುವಂತೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅವರು ಫೋನ್ ಮಾಡಿ ಕೇಳ್ತಾರಂತೆ, ನನಗೆ ಯಾಕೆ ಟಿಕೆಟ್ ಮಿಸ್ ಆಗಿದೆ ಅಂತ. ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರಂತೆ, ಇಲ್ಲ, ಸ್ಕ್ರೀನಿಂಗ್ ಕಮಿಟಿನಲ್ಲಿ ನಿಮ್ಮ ಹೆಸರು ಇಲ್ಲೇ ಇಲ್ಲ, ಇಲ್ಲಿ ಬರೀ ಒಂದೇ ಹೆಸರು ಮಾತ್ರ ಇದೆ, ಹಾಗಾಗಿ ಸಂಯುಕ್ತ ಪಾಟೀಲ್ರ ಆಯ್ಕೆಯಾಗಿದೆ. ಇದು ಶಾಕ್ ಕೊಟ್ಟಿರೋದು ವೀಣಾ ಅವರಿಗೆ.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನ್ಯೂಸ್ ಟ್ವೆಲ್ವ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.